ಎರಡು ಬೀಜಗಳ ಕಥೆ. ವಿಶಾಲವಾದ ಹೊಲದ ಅಂಚಿನಲ್ಲಿ ಎರಡು ಸಣ್ಣ ಬೀಜಗಳು ಮಣ್ಣಿನಲ್ಲಿ ಒಂದರ ಜೊತೆಯೊಂದರಂತೆ ಇವೆ. ಬಿಸಿಯಾದ ವಸಂತಕಾಲದ ಸೂರ್ಯನ ಕಿರಣಗಳು ಮಣ್ಣನ್ನು ತಟ್ಟಿದಾಗ ಮೊದಲ ಬೀಜವು ಹೇಳಿತು, ನಾನು ಬೆಳೆಯಲು ಇಚ್ಛಿಸುತ್ತೇನೆ. ನನ್ನ ಬೇರುಗಳು ಆಳವಾಗಿ ಹೋದರೆ ನನ್ನ ಮೊಗಸಾಲೆ ಆಕಾಶದತ್ತ ಬೆಳೆಯುತ್ತದೆ. ನಾನು ನನ್ನ ಎಲೆಗಳ ಮೇಲೆ ಮಳೆಯ ಸ್ನೇಹಭಾವವನ್ನು ಮತ್ತು ಗಾಳಿಯ ಸವಿಯನ್ನು ಅನುಭವಿಸಬೇಕು. ಅದು ಹೇಳುತ್ತಿದ್ದಂತೆ ಅದು ಮಣ್ಣನ್ನು ಒಡೆದು ಚಿಕ್ಕ ಬೇರುಗಳನ್ನು ಹೊರಹಾಕಿ ಸೂರ್ಯನ ಬೆಳಕಿನ ಕಡೆ ಬೆಳೆಯತೊಡಗಿತು. ಇನ್ನು ದ್ವಿತೀಯ ಬೀಜ ಸಂಕೋಚಿಸಿದಿತು. ಮಣ್ಣು ತುಂಬಾ ಗಟ್ಟಿಯಾಗಿದೆಯೇ? ನನ್ನ ಬೇರುಗಳು ಬೆಳೆಯಲು ಕಷ್ಟವಾಗಬಹುದೇ? ಬಿರುಗಾಳಿ ಬಂದರೆ ನನ್ನ ಮೊಗಸಾಲೆಯನ್ನು ಮುರಿಯಬಹುದೇ? ಕೀಟಗಳು ನನ್ನ ಎಲೆಗಳನ್ನು ತಿಂದುಹಾಕಬಹುದೇ ಎಂಬ ಭಯದಿಂದ ಅದು ನಿಂತಿತ್ತು. ಕೆಲವು ವಾರಗಳ ನಂತರ ಮೊದಲ ಬೀಜವು ಒಂದು ಆರೋಗ್ಯಕರ ಸಸಿಯಾಗಿದ್ದು ಗಾಳಿಯಲ್ಲಿ ಲಯಬದ್ಧವಾಗಿ ಅಲೆಯುತ್ತಿತ್ತು. ಆದರೆ ಎರಡನೇ ಬೀಜವು ಇನ್ನೂ ಮಣ್ಣಿನೊಳಗೆ ಇತ್ತು. ಕೊನೆಗೆ ಒಂದು ಹಕ್ಕಿ ಬಂದು ಅದನ್ನು ತಿಂದುಬಿಟ್ಟಿತು. ನೈತಿಕ ಪಾಠ: ಬೆಳವಣಿಗೆ ಸವಾಲುಗಳನ್ನು ಒಪ್ಪಿಕೊಳ್ಳುವುದರಿಂದ ಬರುತ್ತದೆ, ಆದರೆ ಭಯದಿಂದ ನಿಂತರೆ ನಾವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ ಮತ್ತು ಮತ್ತಷ್ಟು ಪ್ರೇರಣಾದಾಯಕ ಕಥೆಗಳಿಗಾಗಿ ಬೆಲ್ ಐಕಾನ್ ಒತ್ತಿ.